ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ವಸತಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ವಿದ್ಯಾರ್ಥಿ ಅಥವಾ ಪೋಷಕರ ಯಾರ ಹೆಸರಿನಲ್ಲಿ ಪಡೆಯಬೇಕು? ಅಂದರೆ ಕಂದಾಯ ಇಲಾಖೆಯಿಂದ ಯಾರ ಹೆಸರನ್ನು ನಮೂದಿಸಿ ಇದನ್ನು ಸ್ವೀಕರಿಸಬೇಕು? ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸೂಕ್ತ ಕಾರಣ ಸಹಿತ ಮತ್ತು ಆಧಾರ ಸಹಿತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ವಿವರಣೆಯನ್ನು ನೀಡಲಿದ್ದೇನೆ. ತಪ್ಪದೇ ಈ ವಿಡಿಯೋವನ್ನು ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ವಸತಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಂದೆ ಅಥವಾ ವಿದ್ಯಾರ್ಥಿ ಹೆಸರಿನಲ್ಲಿ ಪಡೆಯಬೇಕು. ಇದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತಂದೆಯ ಹೆಸರಿನಲ್ಲಿ ಇರಬೇಕು. ಇದಕ್ಕೆ ಇಲ್ಲಿದೆ ಸೂಕ್ತ ಕಾರಣ. ಆತ್ಮೀಯರೇ, ನವೋದಯ ವಿದ್ಯಾಲಯದ ವೆಬ್ಸೈಟಿನಲ್ಲಿ ಅಂದರೆ ಅರ್ಜಿ ಹಾಕುವಾಗ ಇದನ್ನು ಇಲ್ಲಿ ಉಲ್ಲೇಖಿಸಿದ್ದಾರೆ. Upload any government approved residential certificate of the parent from the district in which candidate is studying in class fifth. ನಾನು ಅನೇಕ ಸಲ ಹೇಳಿದ್ದೆ, ಯಾವ ಜಿಲ್ಲೆಯಲ್ಲಿ ಮಗು ಓದುತ್ತಿರುತ್ತಾನೆ ಅದೇ ಜಿಲ್ಲೆಯಲ್ಲಿ ಮಗುವಿನ ಆಧಾರ್ ಕಾರ್ಡ್ ಮತ್ತು ತಂದೆಯ ಆಧಾರ್ ಕಾರ್ಡ್ ಇರಬೇಕು. ಮತ್ತು ಇಲ್ಲಿ ಒಂದು ಮೂಲವಾಗಿ ನಿಮಗೆ ಇಲ್ಲಿ ತಿಳಿಸಿದ್ದಾರೆ, ತಂದೆಯ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. Certificate of the parent, not student. ಅಂದರೆ ಇದರ ಅರ್ಥ ಇಷ್ಟೇ, ಆದಾಯ, ಜಾತಿ ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅದು ತಂದೆಯ ಹೆಸರಿನಲ್ಲಿ ಇರಬೇಕು. ನಾನು ಅನೇಕ ಸಲ ನೋಡಿದ್ದೇನೆ, ಮಗುವಿನ ಹೆಸರಿನಲ್ಲಿ ಆದಾಯ ಪ್ರಮಾಣ ಪತ್ರವನ್ನು ಪಡೆಯುತ್ತಾರೆ. ಇದು ತಪ್ಪು. ತಂದೆಯ ಆದಾಯ ಅದು ಮಗುವಿಗೆ ಅನ್ವಯ ಆಗುತ್ತದೆ. ಆದ್ದರಿಂದ ಆದಾಯ, ಜಾತಿ ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟನ್ನು ಪಡೆಯುವಾಗ ನೀವು ತಂದೆಯ ಹೆಸರಿನಲ್ಲಿ ಪಡೆಯಬೇಕಾಗುತ್ತದೆ. ಇದಕ್ಕೆ ಇಲ್ಲಿ ನಾನು ತೋರಿಸಿದ್ದೇನೆ ಸೂಕ್ತ ಕಾರಣ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ನಿಮ್ಮ ಮಗು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಇದು ಸುವರ್ಣ ಅವಕಾಶ. ಅದು ಐದನೇ ತರಗತಿಯಲ್ಲಿ ಈಗಾಗಲೇ ನವೋದಯಕ್ಕೆ ಅರ್ಜಿಯನ್ನು ಕರೆದಿರುತ್ತಾರೆ. ನಿಮಗೆ ನವೋದಯ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಮೂರು ನಾಲ್ಕು ಐದು ಆರು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಮತ್ತು ಮುರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು. ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ. ಇಲ್ಲಿ ಲೈವ್ ಸೆಕ್ಷನ್ ತೆಗೆದುಕೊಳ್ಳುತ್ತೇವೆ, ವೀಕ್ಲಿ ಟೆಸ್ಟ್ ಇರುತ್ತದೆ. ನಿಮ್ಮ ಮಗು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಿಮ್ಮ ಮಗುವಿನ ಅರ್ಜಿಯನ್ನು ನಾವು ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳಿಗೆ ಹಾಕಿಕೊಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ವಸತಿ ಶಾಲೆಗಳ ಮಾಹಿತಿಗಾಗಿ ಕನ್ನಡದ ವೆಬ್ಸೈಟ್, ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ತಂದಿರುವ ಕನ್ನಡದ ವೆಬ್ಸೈಟ್. ಧನ್ಯವಾದಗಳು.